ಮಧುಮೇಹ ನಿಯಂತ್ರಣಕ್ಕೆ ಈರುಳ್ಳಿ ರಾಮಬಾಣ. ಮಧುಮೇಹ ಎನ್ನುವಂಥದ್ದು ಸಾಮಾನ್ಯವಾದ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದು. ಇದರ ನಿಯಂತ್ರಣಕ್ಕೆ ಅಥವಾ ಸಮತೋಲನದಲ್ಲಿ ಇಟ್ಟುಕೊಳ್ಳಲು ಸಾಕಷ್ಟು ಚಿಕಿತ್ಸೆ ಹಾಗೆ ಔಷಧಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿದೆ. ಅದರಂತೆಯೇ ಮನೆಯಲ್ಲಿ ಇರುವ ಅನೇಕ ಆಹಾರ ಪದಾರ್ಥಗಳನ್ನು ಬಳಸಿಕೊಂಡು ಸಕ್ಕರೆ ಕಾಯಿಲೆಯನ್ನ ನಿಯಂತ್ರಣದಲ್ಲಿ ಇಡಬಹುದು. ಅಂತಹ ಒಂದು ಅದ್ಭುತ ಆರೈಕೆ ನೀಡುವ ಅಡುಗೆ ಪದಾರ್ಥ ಅಥವಾ ತರಕಾರಿ ಅಂದರೆ ಈರುಳ್ಳಿ. ಮಧುಮೇಹ ಸಮಸ್ಯೆ ಇರುವವರು ಈರುಳ್ಳಿಯನ್ನ ಬಳಸಿಕೊಂಡು ಅತ್ಯುತ್ತಮ ಚಿಕಿತ್ಸೆಯನ್ನ ಪಡೆದುಕೊಳ್ಳಬಹುದು. ಈರುಳ್ಳಿಯಲ್ಲಿ ಇರುವಂತಹ ಔಷಧೀಯ ಗುಣಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿ ಇಡಲು ಕೂಡ ಸಹಾಯ ಮಾಡುತ್ತೆ. ಈರುಳ್ಳಿಯಲ್ಲಿ ಸಮ ಪ್ರಮಾಣದ ಸೆಮಿಕ್ ಗುಣಗಳಿದೆ. ಸೆಮಿಕ್ ಗುಣವು ರಕ್ತದಲ್ಲಿ ಇರುವ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿ ಇಡುತ್ತೆ. ರಕ್ತದಲ್ಲಿ ಇರುವ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಿಸಲು ಬೇಕಾದಷ್ಟು ಸೆಮಿಕ್ ಗುಣವನ್ನ ಈರುಳ್ಳಿ ಒಳಗೊಂಡಿರುತ್ತೆ. ಕೆಲವೊಂದು ಲೆಕ್ಕಾಚಾರದ ಪ್ರಕಾರ ಗ್ಲೈಸೆಮಿಕ್ ಪ್ರಮಾಣ 55%ಕ್ಕಿಂತ ಕಡಿಮೆ ಇದ್ದ ಆಹಾರ ಪದಾರ್ಥಗಳು ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಣದಲ್ಲಿ ಇಡುತ್ತೆ ಅಂತ ಹೇಳಲಾಗುತ್ತೆ. ಈರುಳ್ಳಿಯು ಗ್ಲೈಸೆಮಿಕ್ ಸೂಚ್ಯಾಂಕವನ್ನ 10%ರಷ್ಟು ಪ್ರಮಾಣದಲ್ಲಿ ಪಡೆದುಕೊಂಡಿದೆ. ಹೀಗಾಗಿ ಇದು ಮಧುಮೇಹಕ್ಕೆ ಅತ್ಯುತ್ತಮವಾದ ಆರೈಕೆ ಆಹಾರ ಪದಾರ್ಥವಾಗಿದೆ. ಇನ್ನು ಮಧುಮೇಹಕ್ಕೆ ಫೈಬರ್ ಅಂಶ ಪ್ರಯೋಜನಕಾರಿಯಾದ ಅಂಶ. ಇದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸಲು ಇದು ಸಹಾಯ ಮಾಡುತ್ತೆ. ಈರುಳ್ಳಿ ಅದ್ಭುತ ಪ್ರಮಾಣದ ನಾರಿನಂಶವನ್ನ ಕೂಡ ಹೊಂದಿದೆ. ಹೀಗಾಗಿ ಈರುಳ್ಳಿ ಮಧುಮೇಹಿಗಳಿಗೆ ಪರಿಪೂರ್ಣವಾದ ಆಹಾರವಾಗಿದೆ. ನಿಯಮಿತವಾಗಿ ಈರುಳ್ಳಿಯನ್ನ ಸೇವಿಸಿದ್ರೆ ಮಧುಮೇಹ, ಕೊಲೆಸ್ಟ್ರಾಲ್ ಮಟ್ಟ ಮತ್ತು ಹೃದಯ ಸಮಸ್ಯೆ ನಿಯಂತ್ರಿಸಲು ಇದು ಸಹಾಯ ಮಾಡುತ್ತೆ. ಇನ್ನು ಕಚ್ಚಾ ಈರುಳ್ಳಿ ಆರೋಗ್ಯಕ್ಕೆ ಅಗತ್ಯವಾದ ಪೋಷಣೆಯನ್ನ ನೀಡೋದ್ರಿಂದ ಕಚ್ಚಾ ಈರುಳ್ಳಿ ತುಂಬಾನೇ ಒಳ್ಳೆಯದು. ರಕ್ತದಲ್ಲಿ ಇರುವ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸಲು ಈರುಳ್ಳಿಯ ಜೊತೆಗೆ ದಾಲ್ಚಿನ್ನಿ, ಮೊಟ್ಟೆ, ಸೊಪ್ಪು, ಬೀಜಗಳು, ಮೊಸರು, ಅರಶಿನ, ಚಿಯಾಬೀನ್, ಹೂಕೋಸು, ಗಸಗಸೆ, ವಿನೆಗರ್ ಮತ್ತು ಬೆಳ್ಳುಳ್ಳಿಯನ್ನು ಹೊಂದಿರುವ ಚಿಯಾ ಬೀಜಗಳು, ಹೂಕೋಸು, ವಿನೆಗರ್, ಬೆಳ್ಳುಳ್ಳಿ ಇದನ್ನ ಸೇವಿಸಬಹುದು ಅಂತ ವೈದ್ಯರು ಹೇಳ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.